ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇರ್ತಕ್ಕಂಥವ್ರು ಕೆಲವರು ಅದಕ್ಕೆ ಸಪೋರ್ಟ್ ಮಾಡಿ ಅದನ್ನ ಮತ್ತೆ ಓಪನ್ ಮಾಡ್ಸಿದ್ರು. ಅದ್ರ ಬಗ್ಗೆ ನಿಮಗೆ ಅಸಮಾಧಾನ ಇದೆ ಅಂತ ಹೇಳ್ತಾ ಇದ್ದಾರೆ ಸರ್.
ಯಾವುದ್ರ ಬಗ್ಗೆ ಹೇಳ್ತೀರಿ?
ಜಾಲಿವುಡ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ.
ಜಾಲಿವುಡ್ ಜಾಲಿವುಡ್
ಜಾಲಿವುಡ್ ವಿಚಾರಕ್ಕೆ ನಾವು ಕ್ರಮನ ಆದೇಶದ ರೂಪದಲ್ಲಿ ಕೊಟ್ಟಾಗಿದೆ. ಆಕ್ಟ್ ಅಡಿನಲ್ಲಿ ಕ್ರಮ ಆಗಿರೋದ್ರಿಂದ ಅದ್ರ ಬಗ್ಗೆ ನಾನು ಇನ್ನೇನು ಹೆಚ್ಚಾಗಿ ಮಾತಾಡೋದಂತ ಅವಶ್ಯಕತೆ ಇಲ್ಲ. The act is in force. At the same time the closure order is also in force.
Sir, ಈಗ ಕಾನೂನು ಮುಂದೆ ಯಾರೋ ದೊಡ್ಡವರಲ್ಲ ಅಂತ ಹೇಳಿದ್ರಿ. ಒಮ್ಮೆ ಕ್ಲೋಸ್ ಆಯ್ತು, ಒಮ್ಮೆ ಓಪನ್ ಆಯ್ತು ಸರ್.
ಮುಂದಿನ ಮುಂದೆ
ಓಪನ್ ಆಗ ಕಾರಣ ಏನು ಸರ್? ಕ್ಲೋಸ್ ಆಗ ಕಾರಣ ಏನು?
ನೀವು
ಅವ್ರಿಗೆ ಈಸಿಯಾಗಿ ನೀವು
ನೋಡಿ,
ನೀವು ಕ್ಲೋಸ್
ಪ್ರೆಷರ್ ಕೊಟ್ಟಂಗೆ ಆಯ್ತು
ಜಾಲಿ
ಮಾಡ್ತೀರಿ
ಸರ್ ಅವ್ರಿಗೆ.
ಜಾಲಿವುಡ್ ಕ್ಲೋಸ್ ಆಗಿದೆ, ನಾನು ಮಾಹಿತಿ ಪಡ್ಕೊಂಡಿದ್ದೀನಿ, ಗೊತ್ತಾಯ್ತಲ್ಲ.
ಬೇರೆ ಕಡೆ ಬೇರೆ ಕಡೆ
ಒಂದು ಬಹು ಜನರ ಬೇಡಿಕೆಯ ವಿಚಾರವನ್ನ ಸರ್ಕಾರವಾಗಿ ಉಪಮುಖ್ಯಮಂತ್ರಿಗಳು ಆ ಭಾಗದಿಂದ ಪ್ರತಿನಿಧಿತ್ವ ಪಡೆದಂಥವ್ರು ಜನರ ಭಾವನೆಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ಅಷ್ಟೇ ಮಾಡಿದ್ದಾರೆ ಹೊರತು ಅಲ್ಲಿರ್ತಕ್ಕಂಥ ಮಾಲಿನ್ಯದ ವಿಚಾರವಾಗಿ ಏನೂ ಸಮಸ್ಯೆ ಆಗದ ರೀತಿಯಲ್ಲಿ ಒಂದು ಭಾಗದಲ್ಲಿ ಅಂದ್ರೆ ಮೂವತ್ತು ಎಕರೆ ಪ್ರದೇಶದಲ್ಲಿ ಒಂದೂವರೆ ಎಕರೆ ಪ್ರದೇಶ ಇದು ಅನ್ನೋದನ್ನ ಅವರು ಅರ್ಥೈಸ್ಕೊಂಡು ಈಗ ಅದರಲ್ಲಿ ಯಾವುದೇ ನ್ಯೂನ್ಯತೆಗಳಾಗದ ರೀತಿಯಲ್ಲಿ ಮಾಡಿ ಜಾಲಿವುಡ್ಗೆ ಏನು ಕ್ರಮ ಕೈಗೊಂಡಿದ್ರೆ ಅದರನ್ನ ಕಾನೂನು ರೀತಿಯಲ್ಲೇ ಮಾಡೋದಕ್ಕೆ ಜಿಲ್ಲಾಡಳಿತ ಮತ್ತು ಸರ್ಕಾರ ಸಹಕರಿಸ್ತೀವಿ ಅಂತಾನೆ ಹೇಳಿದೆ.
Sir camera
ಈಗ ಅನ್ನ ಸರ್ ಅನ್ನದಾನಿ ಸರ್ ಅನ್ನದಾನಿ ಅವರು
ಜಾಲಿವುಡ್ ಕ್ರಮ ಸರ್, ಸ್ಯಾಂಡಲ್ವುಡ್ ನ ನಟ್ಟು ಬಿಟ್ಟು ಟೈಟ್ ಮಾಡಕ ಆರಂಭನ ಸರ್?
ಅದು ನಿಮ್ಮ ಊಹೆಯ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡಬೇಕಾಗಿಲ್ಲ.
ಸರ್ ಈಗ ಅನ್ನ ಸರ್ ಸರ್ ಈಗ
ಯಾವತ್ತೂ ಆಡದ ಮಾತುಗಳಿಗೆ ಇವತ್ತು ಲಿಂಕ್ ಕೊಟ್ಕೊಂಡ್ರೆ ನಾನೇ ಯಾಕೆ
ಸರ್ ಈಗ ಸರ್ ಈಗ
ಸರ್ ಈಗ ಅನ್ನ
ಉತ್ತರ ಕೊಡ್ಲಿ?
ಜಾಲಿವುಡ್
ಅನ್ನದಾನಿ ಅವರು ನಿಮ್ಮ ಮೇಲೆ ಗಂಭೀರವಾದಂತ ಆರೋಪನ ಮಾಡಿದ್ದಾರೆ.
ಯಾರು ಆತ?
Ex M L A sir
ಯಾ ಮಾಡಕ್ಕೇನ್ ಕೆಲ್ಸ ಇಲ್ಲ, ಏನ್ ಮಾಡ್ತೀರಿ?
ಹಾ ನಿಮ್ಮ ಮೇಲೆ ಆರೋಪ ಮಾಡಿದ್ದಾರೆ, ಬಿಗ್ ಬಾಸ್ ಹಣಕ್ಕಾಗಿ ಬಂದ್ ಮಾಡಿದ್ರು ಒಂದಿನ ಅಂತ.
ಏನಕ್ಕೆ ಮಾತ್ರ ಸಿ ಸಿ ಒಂದು ಮಾತು ಹೇಳ್ತೀನಿ ತಿಳ್ಕೊಳ್ಳಿ. ಇಲ್ಲ ಸಲ್ಲದ ಆರೋಪಗಳಿಗೆ ಉತ್ತರ ಕೊಡ್ಕೊಳ್ಳೋದು ಕೂತ್ಕೊಳ್ಳೋಂತ ಸಮಯ ನಮಗಿಲ್ಲ, ಅವ್ರಿಗೆ ಕೆಲ್ಸವೂ ಇಲ್ಲ, ಮಾತಾಡ್ತಾರೆ, ಏನ್ ಮಾಡ್ತಾರೆ
ಸರ್, ಬಳ್ಳಾರಿಯಲ್ಲಿ ಎಷ್ಟೋ
ಸರ್ ಈಗ ಸರ್ ಈಗ ರಾಜ್ಯದ ಹಲವು ಕಡೆ ಕಾರ್ಖಾನೆಗಳಿದಾವ, ಪೊಲ್ಯೂಷನ್ ನಿಯಮಗಳನ್ನು ಉಲ್ಲಂಘನೆ ಮಾಡಿದಾವೆ ಸರ್. ಕೇವಲ ನಾಮಕಾವಸ್ಥೆಗೆ ಎಲ್ಲಾ ಕಡೆನೂ ನೋಟಿಸ್ ಕೊಟ್ಟಿದ್ರು ಹೊರತಾಗಿ ಎಲ್ಲೂ ಕೂಡ ಬಾಗ್ಲಾಕ್ತಕ್ಕಂಥ ಕೆಲಸ ಆಗಿಲ್ಲ. ಸೊ ಅದು ಇನ್ಮೇಲೆ ಏನಾದ್ರೂ ಇಂಪ್ಲಿಮೆಂಟ್ ಆಗ್ತದ
ನೋಡಿ. ಇದು
ಬೋರ್ಡ್ ಇಂದ ನೀವು
ಅಂತ
ಇದು ಇದು ತಪ್ಪು ಪ್ರಶ್ನೆ. ನಾನು ಫೆಬ್ರವರಿಯಿಂದ ಈ ಜವಾಬ್ದಾರಿ ಹೊತ್ಕೊಂಡು ಬಂದ ಮೇಲೆ ನನ್ನ ಎಸ್ ಎಲ್ ಇ ಸಿ ಸಭೆಗಳಲ್ಲಿ ಸುಮಾರು ನೂರೈವತ್ತಕ್ಕೂ ಹೆಚ್ಚಿನ ಕ್ಲೋಸರ್ ಆರ್ಡರ್ ಕೊಟ್ಟಿದ್ದೀನಿ. ಆ ಯಾವ ಕ್ಲೋಸರ್ ಆರ್ಡರು ಕೂಡ ಅನೂರ್ಜಿತ ಆಗಿಲ್ಲ, ಯಾವ ಕೋರ್ಟಲ್ಲೂ ಪ್ರಶ್ನೆ ಆಗಿಲ್ಲ.
ಸರ್ ಈಗ
ಜಿಂದಾಲ್ ಮೇಲೆ ಏನಾದ್ರು
ಬಳ್ಳಾರಿಯಲ್ಲಿ
ಜಿಂದಾಲ್ ಅಂತ
ಕೊಟ್ಟಿದ್ದಾರೆ ಸರ್?
ಎಷ್ಟಾಗಿದೆ ಸರ್?
ಸ್ವಲ್ಪ ಕೇಳಿ
ಸಂಸ್ಥೆಗೆ ನೋಡಿದ್ರೆ ಸರ್
ಸರ್, ಬಳ್ಳಾರಿಯಲ್ಲಿ ಎಷ್ಟಾಗಿದೆ?
ಕೇಳಿ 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 ಹಂತ ಹಂತವಾಗಿ ನಾನು ಏಕ್ದಮ್ ಈಗ ನೀವು ಈ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡಕ್ಕೆ ತಯಾರಾಗಿ ಬಂದಿಲ್ಲ.
ಸರ್ ಇದು ಇವತ್ತಿನ ಸಮಸ್ಯೆ ಅಲ್ಲ ಸರ್,
ಸರ್ ಈಗ ಬಳ್ಳ
ಒಂದು
ಇವತ್ತು ನಿನ್ನೆ ಸಮಸ್ಯೆ ಅಲ್ಲ,
ಬಳ್ಳಾರಿಯಲ್ಲಿ ನೂರಾರು ಫ್ಯಾಕ್ಟರಿಗಳಿದಾವೆ Ballari vijayanagara ದಲ್ಲಿ.
ನಿಮ್ಮ ಎಲ್ಲಾ ಪ್ರಶ್ನೆಗಳಿಗೂ ಬರವಣಿಗೆನಲ್ಲಿ ಲಿಖಿತವಾದಂಥ ಉತ್ತರನ ಬೇಕಾದ್ರೆ ಕಳಿಸ್ಕೊಡ್ತೀನಿ. ನಾನು ಇಷ್ಟಂತ ಹೇಳ್ತೀನಿ, ಇವೆಲ್ಲ ಉಪ ಪ್ರಶ್ನೆಗಳಿಗೆ ನಾನು ಸಕಾಲದಲ್ಲಿ ಉತ್ತರ ಕೊಡ್ಬೇಕಾದ್ರೆ ದಾಖಲೆ ನೋಡೇ ಉತ್ತರ ಕೊಡ್ಬೇಕು.
ಹಂಗಲ್ಲ ಸರ್.
ನೀವು ಕೇಳ್ತಾ ಇರೋದ ಪ್ರಶ್ನೆ ಅಸಮಂಜಸ ಅಂತ ಹೇಳ್ತಿಲ್ಲ, ತಯಾರಿರ್ತಕ್ಕಂಥ ಜನರಲ್ ವಿಚಾರಗಳಿಗೆ ನಾನು ಉತ್ತರ ಕೊಡಬಲ್ಲೆ, ಇಂಡಿವಿಜುವಲ್
ಅಲ್ಲ ಸರ್, ಇನ್ನೊಂದು
ಸರ್ ನೀವು ನೀವು
ನಾನು ಕಷ್ಟ
ಕೆಲವು ಸರ್ ಇಲ್ಲಿ ಕೆಲವೊಂದು ಸಮಸ್ಯೆಗಳು
ಸ್ಪಾಟ್ ವಿಸಿಟ್ ಮಾಡಿ ಸರ್, ನೀವು ಸ್ಪಾಟ್ ವಿಸಿಟ್ ಮಾಡಿ, ನೀವು ಸ್ಪಾಟ್ ವಿಸಿಟ್ ಮಾಡಿ ಸರ್ ಕೆಲವೊಂದ್ ಕಡೆ.
ಆಯ್ತು. ಈಗ ಆಯ್ತು, ನಿಮ್ಮ ಸಲಹೆಯನ್ನ ಸ್ವೀಕಾರ ಮಾಡ್ತಾ ಜವಾಬ್ದಾರಿಯುತವಾಗಿ ಆ ಕೆಲಸನ ನಾನಷ್ಟೇ ಅಲ್ಲ, ನಮ್ಮ ಮೆಂಬರ್ ಸೆಕ್ರೆಟರಿ ಇದ್ದಾರೆ, ನಮ್ಮ ಸಿ ಒಗಳಿದ್ದಾರೆ, ಎಲ್ಲ ಕಡೆನೂ ನಾನು ಹೋಗೋಕ್ಕಾಗದೇ ಇದ್ರೂ ಜವಾಬ್ದಾರಿ ಇರುವಂಥ ಮೇಲಧಿಕಾರಿಗಳನ್ನೇ ಕಳಿಸಿ ಇದ್ರ ಬಗ್ಗೆ ವರದಿ ಪಡ್ತೀನಿ.
ಒಂದು ಕೆರೆಗೆ ನೀರು ಕಲುಷಿ ಕಲುಷಿತ ನೀರು ಬಿಡ್ತಾರೆ ಸರ್ ಜಿಂದಾಲ್ ಅವರು.
ಸರ್, ಜಿಂದಾಲ್ ವಿರುದ್ಧ ಏನೂ ಕ್ರಮ ಕೈಗೊಳ್ಳಕ್ ಆಗ್ತಿಲ್ಲ. ನಿಮ್ಮವ್ರು ಬರ್ತಾರೆ, ಹೋಗ್ತಾರೆ, ನೋಟಿಸ್ ಕೊಡ್ತಾರೆ, ಸುಮ್ಮನೆ ಆಗ್ತಾರೆ. ಕಲುಷಿತ ನೀರನ್ನ ಯಥಾವತ್ತಾಗಿ ಕೆರೆಗೆ ಬಿಡ್ತಾರೆ.
ಯಾಕಂದ್ರೆ ಸರ್.
ನೋಡಿ, ಒಂದು ವಿಚಾರ ತಿಳ್ಕೊಳ್ಳಿ, ಅವರು ಎಷ್ಟೇ ದೊಡ್ಡವರು ಎಷ್ಟೇ ಉದ್ದದ ಕೈ ಇದ್ರೂ ಕೂಡ ನಾವು ಅದಕ್ಕೆ ತಲೆಬಾಗೋದಿಲ್ಲ. ಸ್ಪಷ್ಟವಾಗಿ ಹೇಳ್ತೀನಿ. ಇದ್ರ ಮೇಲೆ ಕ್ರಮದ ರೂಪದಲ್ಲಿ ನಿಮಗೆ ನಾನು ಉತ್ತರ ಕೊಡ್ತೀನಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.